ಸರ್ ನಮಸ್ಕಾರ ರೀ ಸರ್.
ನಮಸ್ಕಾರಪ್ಪ, ಬಾ ಕೂತ್ಕ.
ನಾನು ಮನಿ ಕಡೆಗೆ ಹೋಗಿದ್ರೆ ನೀವು ಮನ್ಯಾಗೆಲ್ಲ ವಾಕಿಂಗ್ ಹೋಗಿರಿ ಅಂತ ಹೇಳಿದ್ರೆ ಅದಕ್ ಮತ್ತೆ ಇಲ್ಲೇ ನಿಮ್ಮನ್ನ ಭೇಟಿ ಆದ್ರತಂತ ಬಂದ್ರಿ ಸರ್.
ಹ್ಞೂ ಅದೇ ಅದೇ ಅದೇ. ಆಯ್ತು ಆಯ್ತು ಆಯ್ತು, ಪ್ರತಿ ದಿವಸ ವಾಕಿಂಗ್ ಬರ್ತೀವಲ್ಲ ಅಂತ ಹೇಳಿ.
ಹಾ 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 ಹೌದ್ರಿ, ಆಯ್ತ್ರಿ ಆಯ್ತ್ರಿ ಸರ್.
ಆಯ್ತು, ಕೂತ್ಕೊ. ಏನ್ ಕೆಲ್ಸ ಇತ್ತು?
ಏನಿಲ್ರಿ, ನಿಮ್ದು ಮನಿ ಇತ್ತಲ್ರಿ, ಆ ಮನಿ ಒಂಚೂರ ಬಾಡಿಗೆಗ್ ಬೇಕಾಗಿತ್ರಿ, ಹಂಗಾಗಿ ನಿಮ್ಮನ್ನ ಕೇಳ್ಕೊಂಡು ಹೋಗೋಣ ಅಂತ ಬಂದ್ರಿ ನಾನು.
ಹಾ, ನೀ ಮನಿ ನೋಡಿ ಬಂದೀಯಾ?
ಆ, ಇಲ್ರಿ, ಮತ್ತೆ ನೀವು ಇದ್ದಿಲ್ರಿ, ಮನಿ ಬೀಗ ಹಾಕಿದ್ದಿತ್ರ ನೋಡಿ ನಿಮ್ಮನ್ನ ಹುಡ್ಕೊಂಡ್ ಮನಿ ಹತ್ರ ಬಂದ್ರಿ, ಇಲ್ಲೇ ಅದ್ರಿ ಅಂದ್ರಿ ಇಲ್ಲಿಗೆ ಬಂದ್ರಿ.
ಹ್ಮ್, ಸರಿ ಸರಿ. ಹೋ ಹೋ ಹೋ, ಮನಿ ನೋಡಿದ್ದೆಲ್ಲ ಅದನ್ನ ಹೇಳಿದ್ದೆ. ನೋಡ್ಕೊಂಬಂದೀಯಾ ಹೋಗಿ?
ಇಲ್ರಿ.
ನೋಡ್ಕೊಂಬ, ನಿನಗೆ ಮನ್ಸಿಗೆ ಬಂತು ಅಂತಂದ್ರ ಮುಗಿಸ್ಕೊಂವಂತಿ. ಯಾರು ಬೇಡ ಅಂತಾರ ಬಾಡಿಗೆನ?
ಹ್ಮ್ ಹಿಂದಕ್ಕ ಯಾರಿಗಾರ ಬಾಡಿಗೆ ಕೊಟ್ಟಿದ್ರೇನ್ರಿ ಅದ್ನ?
ಹ್ಮ್ ಹಿಂದ ಬಾಡಿಗೆ ಪಾಡಿಗೆ ಏನಿಲ್ಲ, ನಿಮ್ಮಂತಾರ ಯಾರ ಬಂದು ಒಂದ್ ತಿಂಗಳ ಎರಡ್ ತಿಂಗಳ ಇರ್ತವೆ ಅಂದ್ರೆ ಕೊಟ್ಟಿದ್ವಿ ಅಷ್ಟೇ ನಾವು.
ಹಾ ಹಾ
ಆ ಬಾಡಿಗೆ ಮಾತ್ರ ನಾವು ಇದು ಮೂರ್ ತಿಂಗಳು ನಾಲ್ಕು ತಿಂಗಳು ಕೊಟ್ಟಿಲ್ಲ.
ಹಾ ಹಾ.
ಈಗ ನನ್ನ ಹತ್ರ ಬಂದಿದೀಯ ನೀನು, ಮತ್ತೀಗ ನೀನು ಮಾತಾಡ್ಕೊಂಡು ಅದನ್ನ ಅಡ್ವಾನ್ಸ್ ಬೇಡ ಆದ್ರೆ ನಿಂದು ಬ- ಕೊಡ್ತೇನೆ ನಾನು. ಮೂರ್ ಸಾವಿರ ರೂಪಾಯಿನ ತಿಂಗಳ ಕೊಟ್ಕೊಂತ ಹೋಗು.
ಮನಿ ಪಡ್ಜಂತಿದೇನ ಆರ್ ಸಿ ಸಿದ್ರಿ ಅದು?
ಪಡ್ಜಂತಿ ಮಾಡಿಸಿ ಮನಿ ಪಡ್ಜಂತಿ ಮನಿ.
ಮನಿ ಹ್ಮ್
ಸೊ ಮ್ಯಾಲ ಸುರ್ಕಿ ಹಾಕ್ಸಿದೇವಿ, ಬಹಳ ತಂಪೈತಿ. ಅವರು ನಾವು ಸರ್ ಕುಲಕರ್ಣಿ ಸರ್ ನಾವು ಒಮ್ಗೆನ ಕಟ್ಸಿದೇವಿ ಮನೇನ. ಈಗ ಅದು ಬಹಳ ತಂಪು ಅಂದ್ರೆ ತಂಪು.
ತಗೊಳ್ರಿ ಸರ, ನಮಸ್ಕಾರ. ನಾನು ಮನಿ ನೋಡ್ಕೊಂಬಂದು ಆಮೇಲೆ ನಿಮ್ಗೆ ಭೇಟಿ ಹಾಕೇನ್ರಿ ನಾನು.
ಆಯ್ತು.
ನಮಸ್ಕಾರ. ಮನಿ ಏನು ಅಡ್ಡಿ ಇಲ್ಲ, ಚಲೋ ಐತಿ. ಸುರುಕಿ ಗಿರ್ಕಿ ಅವ್ರು ಹೇಳ್ದಂಗೆಲ್ಲ ಚಲೋ ಶಿಸ್ತು ಪಸಂದ್ ಐತಿ ಖರೆ. ಹ್ಮ್ ಅಂದಂಗ ಅವ್ರು ಹಾ ಹೌದಲ್ಲ, ಕುಲಕರ್ಣಿ ಮಾಸ್ತರು ಅವರು ಜೊತೆಗೆ ಕಟ್ಸೀವಿ ಅಂದಿದ್ರು. ಅಂದಂಗ ಮತ್ತೆ ಇದ್ರ ಬಗ್ಗೆ ಹೆಂಗ ಏನು ಅಂತಂದೇಳಿ ಒಂದ್ಸರಿ ಕುಲಕರ್ಣಿ ಮಾಸ್ತರ್ನ ಕೇಳ್ಬಿಟ್ರೆ ಆ, ಚಲೋ ಆಗತ್ತಿ. ಯಾಕಂದ್ರ ಉಳ್ಕೊಳ್ಳೋದಲ್ಲ, ಮಾಸ್ತರ್ ಮನಿಗ್ ಹೋಗಿ ಭೇಟಿಯಾಗಿ ಕೇಳ್ಕೊಂಡು ಹೋಗ್ಬಿಡಂತಾರೆ. ನಮಸ್ಕಾರ ರೀ ಕುಲಕರ್ಣಿ ಮಾಸ್ತರ.
ಓ ನಮಸ್ಕಾರ, ಬಾರೋ ರಂಗಪ್ಪ, ಕುತ್ಕೊಂಬ. ಮತ್ತ ಇತ್ತಾಗ ಒಂದ್ ಸವಾರಿನಿಂದ
ಏನಿಲ್ರಿ, ಆ, ನಮ್ಮ ಗುಂಡಪ್ಪ ಮಾಸ್ತರು ನೀವು ಇಬ್ರು ಜೊತೆಗೆ ಸೇರಿ ಮನಿ ಕಟ್ಸಿದ್ರಂತ ದೊಡ್ಡಪೇಟೆಗಿಂದ್ರಿ, ಪಡ್ಜಂತಿ ಮನಿ ರೀ.
ಹಾ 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 ಹಾ, ಪೇಟೆಗಿಂದ.
ಹಾ. ಅದನ್ನ ನಾನು ಬಾಡಿಗೆ ಕೇಳಕ್ಕಂತ ಹೋಗಿದ್ರೆ ನೋಡ್ಕೊಂಡ್ ಬಂದೆ.
ಹಾ. ಅಯ್ಯೋ ಪುಣ್ಯಾತ್ಮ, ಗುಂಡಪ್ಪ ಹತ್ರ ಮನಿ ಬಾಡಿಗೆನ?
ಹ್ಞೂನ್ರಿ.
ಏ ದೊಡ್ಡ ಹುಚ್ಚೊಳೆ ಮಗ ಅವ. ನಿನಗೊಂದ್ ಹೇಳ್ತೀನಿ ಕೇಳಿಲೆ, ಯಾವ್ದ್ರ ಒಂದು ಪುಟಪಾಟ್ನ್ಯಾಗ ಗುಡಿಸಲ ಹಾಕೊಂಡಿರ ಜೀವನ ಸಾರ್ಥಕ ಆಕತಿ ನಿಂದು.
ಹಾ.
ಆ ಮನಿಗೆ ಮಾತ್ರ ಸತ್ರು ಹೋಗ್ಬೇಡ.
ಯಾಕ್ರಿ ಮಾಸ್ತರ ಹಿಂಗ ಯಾಕಂತೀರಿ?
ಅಯ್ಯೋ, ಅದ್ರದ್ದು ದೊಡ್ಡ ಕತಿ ಐತಿ ಓ ಮಾರಾಯ.
ಹಾ ರೀ ಮಾಸ್ತರ, ಹಿಂಗಂತೀರಿ?
ಅಪ್ಪ ಗುಂಡಪ್ಪ ಅದಾನಲ್ಲ, ಅವನಂತ ಹುಚ್ಚೊಳೆ ಮಗ ಮಸ್ತರ್ನ ಅವನಿಲ್ಲ.
ಹಾ.
ನಾನು ಕುಡಿ ಮನೆ ಕಟ್ಸಿದ್ವಿ,
ಹಾ ಹಾ.
ಮ್ಯಾಲ ಪಡಿಜಂತಿ ಮನಿ ಮ್ಯಾಗ ಸುರುಕಿ ಹಾಕ್ಸಿದ್ರ ಅಂತ ಹಾಕ್ಸಿದ್ವಿ. ಅವ ಏನಂದ, ಗೌಂಡಿ ಒಂದ್ ಐದ್ ಕೆಜಿ ಬೆಲ್ಲ ಒಂದ್ ಎರಡ್ ಕೆಜಿ ಸುಣ್ಣ ಅದೆಲ್ಲ ಹಾಕಿ ಸ್ವಲ್ಪ ಅಂದ್ರೆ ಗಟ್ಟಿ ಹಾಕತ್ತೀರಿ ಅಂದ. ಇವ ಚಲೋ ಗಟ್ಟಿ ಅಲ್ಲಿ ಅಂತ ಹೇಳಿ ಐದು ಕ್ವಿಂಟಲ್ ಬೆಲ್ಲ ಹಾಕಿದ ಇವ. ಒಂದು ಹತ್ತು ಚೀಲ ಸುಣ್ಣ ಹಾಕಿ ಫುಲ್ ಕಟ್ಟಿಸ್ಬಿಟ್ಟ. ಅದೇನಾಗಕತ್ತದ, ಬೆಲ್ಲ ಜಗ್ ಹಾಕಿದ್ನಲ್ಲ, ಮಳೆಗಾಲ ಬಂದ ಕೂಡಲೇ ನಿನಗೆ ಹೇಳ್ತೀನಿ, ಅದು ಬೆಲ್ಲ ಎಲ್ಲ ಕರಿಗೆ ಹನಿ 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 ಮನ್ಯಾಗ ಬೀಳಾಕತ್ತ. ಏನಪ್ಪ, ಇಲ್ಲ ಬ್ಯಾಜ್ ಬಂದ ಕೂಡಲೇ ಬಿಸಿಲಿಗೆ ಬೆಲ್ಲ ಕರಗಾಕತ್ತ. ಆ ಮನಿ ಒಳಗ ಬೆಲ್ಲ ಹಿಂಗ್ ಕರಗದಕ್ಕ ಈ ಮನಿ ತುಂಬಾ ಜಗ್ಗಿರಿಬಿ ಆಗಿರಿಬಿ. ನೀ ಏನಾರ ಆ ಮನಿಗೆ ಹೋದೆ ಅಂದ್ರೆ ವರ್ಷಗಟ್ಲೆ ನಿಮ್ ಮನಿ ಮಂದೆಲ್ಲ ಇರ್ಬಿ ಕಡಿಸ್ಕೊಂಡ ಸಾಯ್ತೀರಿ ಮಕ್ಕಳ ನೀವು, ತಿಳ್ಕ.
ಯಪ್ಪಾ, ಹೌದ್ರಿ. ಆ ಮನಿ ಹೊರಗ್ಲಿಂದ ಎಂತ ಚಲೋ ಕಾಣ್ತೈತಲ್ರಿ. ನಾ ಎಂತ ಚಲೋ ಮನಿ ಅಂತ ತಿಳ್ಕೊಂಡಿದ್ ನಾನ.
ರಂಗಪ್ಪ, ನಿನ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿಲೆ.
ಹಾ.
ಆ ಮನಿ ನೋಡಿದಲ್ಲಿ ಮನಿ ಪಕ್ಕದಾಗ ಒಂದು ಮುನ್ಸಿಪಾಲ್ಟಿದ ಒಂದು ತಿಪ್ಪಿ ಗುಂಡೆ ಇತ್ತು ನೋಡು. ಇಡೀ ಓಣ್ಯಾಗಿನ ಮಂದಿ ಎಲ್ಲಾರು ಆ ತಿಪ್ಪಿ ಗುಂಡ್ಯಾಗ ತಂದು ಕಸ ಹಾಕ್ತಾರ. ಉಳ್ದದ್ದು ಅಳಕ್ಲ ಬಳಕ್ಲ ಅನ್ನ ಸಾರು ಅದಿದ್ ಹಾಕ್ತಾರ. ಅದನ್ನು ತಿನ್ನಾಕ ಸುತ್ತಮುತ್ತಲು ಇಲಿ ಅಲ್ಲೇ ಬರ್ತಾವ.
ಓಹೋ ಹೋ.
ಏನಪ್ಪ, ಇಲಿ ಓಟು ತಿಂದು ವಸ್ತಿ ಇದ ಮನ್ಯಾಗ ವಸ್ತಿ ಅವು.
ಅಬ್ಬಾ ಅಬ್ಬಾ.
ಮನಿ ತುಂಬಾ ಸಿಕ್ಕಾಪಟ್ಟಿ ಇಲಿ.
ಹಾ ಹಾ ಹಾ.
ನಾಳೆ ನಿನ್ನ ಮನ್ಯಾಗಿನ ಹೆಂಡ್ರು ಸೀರಿ ಕುಬುಸ ನಿನ್ನ ಅಂಗಿ ಪಂಗಿ ಎಲ್ಲ ಕಡ್ದ ಹೊಕ್ಕವು. ಹಿಂಗಾಗಿ ಆ ಮನಿಗೆ ಇವತ್ತಿನವರೆಗೆ ಆ ಮಗನ ಬಾಡಿಗೆ ಬಂದಿಲ್ಲ.
ಯಪ್ಪಾ, ಏನ್ ಹೇಳಿದ್ರಿ ಮಾಸ್ತರ? ಮನಿ ನೋಡಾಕರ ಚಂದ ಐತಿ. ಹಂಗಾರ ಮರ್ರೆ ನನಗೆ ಆ ಮನಿ ಬ್ಯಾಡ್ರಿ, ಬೇಡ ಬೇಡ.
ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿಲ್ಲ.
ಹ್ಮ್ ಹ್ಮ್.
ಈಗ ಮನ್ಯಾಗ ಇಲಿಯು ಸ್ಟಾಕ್ ಹಾಕತ್ವಲ್ಲ, ಇಲಿ ಹಿಡಿಯಕ್ ಹಾವು ಬರಾಕತ್ತು.
ಬಾ ಬಾ.
ನೀ ಆ ಮನಿ ಹಿಂದ ಮುಂದ ನೋಡಿಲ್ಲ, ಎಲ್ಲಿ ಬೇಕಲ್ಲಿ ಹಾವಿನ ಹುತ್ತದಾವು.
ಹ್ಮ್ ಹ್ಮ್ ಹ್ಮ್.
ಹಾ ಏನಪ್ಪ, ಆ ಹಾವು ಮನಿ ಒಳಗೆ ಹೋಗ್ ಕೂಡಲೇ ಮನೆಗೆ ಇದ್ದವ್ರೆಲ್ಲ ಗಾಬರಿ ಆಗ್ಬಿಡ್ತಾರ.
ಹ್ಮ್ ಹ್ಮ್.
ಒಂದಕ್ಕೊಂದು ಲಿಂಕ್ ಅದಾವ.
ಹೌದನ್ರಿ?
ಹಾ.
ಹಿಂಗಾದ್ರ ಹೆಂಗ್ರಿ ಇರೋದು?
ರಂಗಪ್ಪ, ಹಿಂದಕ ಆ ಮನಿ ಒಳಗೊಬ್ಬ ಶ್ರೀಪಾದ್ ಭಟ್ಟ ಅಂತ ಹನುಮಂತರ ಗುಡಿ ಪೂಜಾರಿ ಇದ್ದ. ನೂರ ಐವತ್ತು ರೂಪಾಯಿ ಬಾಡಿಗೆ ಕೊಡ್ತಿದ್ದ.
ದಿನಾ ಮಕ್ಕೊಂಡಾಗ ಮೈ ತುಂಬ ಇರಿಬಿ ಕಡಿತಿದ್ವು ಅವನಿಗೆ. ಇರ್ಬಿ ಕಡ್ದು ಕಡ್ದು ಮೈ ಎಲ್ಲ ಗಾಯ ಆಗಿ ಹೋಗಿತ್ತು. ಅವ ಅದಕ್ಕೊಂದು ಪ್ಲಾನ್ ಮಾಡ್ದ. ಮಕ್ಕಳ ಮುಂದೆ ಒಬ್ಬನೇ ಇದ್ದ ಪಾಪ, ಬ್ಯಾಚುಲರ್, ಲಗ್ನ ಆಗಿದ್ದಿಲ್ಲ ಏನಿಲ್ಲ.
ಹ್ಮ್.
ಹಾಸಿಗೆ ಹಾಸಿ ಸುತ್ತಲೂ ಏನಾದ್ರು ಒದ್ದೆ ಒದ್ದೆ ಬಟ್ಟಿ ಮಾಡಿ ಸುತ್ತಲೂ ಇಡ್ತಿದ್ದ. ನಾಲ್ಕು ದಿಕ್ಕಿಗೂ ನಾಲ್ಕು ನಾಲ್ಕು ಪಾರ್ಲೆ ಬಿಸ್ಕೆಟ್ ತುಂಡು ಹಾಕಿಬಿಟ್ಟಿರ್ತಿದ್ದ.
ಅಂದಂಗ ಮಾಸ್ತರ, ಅವ್ರು ಬಿಸ್ಕಿಟ್ ಯಾಕೆ ಹಾಕ್ತಿದ್ರಿ ಅವರು?
ಹಾ, ಅವ ಏನ್ ಹಾಸ್ಕೊಂಡಿರ್ತಿದ್ನಲ್ಲ ಹಾಸಿಗೆ, ಹಾಸಿಗೆ ಸುತ್ತಲೂ ಒದ್ದೆ ಅರ್ಬಿ ಸುತ್ತಿರ್ತಿದ್ದ, ಯಾವ ಬರ್ಬಾರ್ದು ಅಂತ ಹೇಳಿ.
ಹಾ ಹಾ ಹಾ
ಅವು ನಾಲ್ಕು ಐದು ದಿಕ್ಕಿಗೆ ಬಿಸ್ಕೆಟಿನ ಬಂಡಲ್ ಎಲ್ಲ ತುಂಡು ಮಾಡಿ ಇಟ್ಟಿರ್ತಿದ್ದ.
ಹಾ ಹಾ ಹಾ
ಅಂದ್ರ ಅವು ಇರಿಬಿ ಬಿಸ್ಕೆಟ್ ತಿಂದು ಅತ್ತಾಗಿಂದ ಅತ್ತಾಗ ಹೋಗ್ಬೇಕವು, ನುಗ್ಗಿ ಒಳಗ್ ಬರ್ಬಾರ್ದು ಅಂತ ಹೇಳಿ ಅವನ್ ಪ್ಲಾನ್.
ಹಾ ಹಾ ಅಬ್ಬ.
ಯಾವಾಗ ಈ ಬಿಸ್ಕೆಟ್ ತಿಂದು ಹೊರಗೆ ಹೊಂಟು ಅವಾಗ ಇರಿಬಿ ಅವ್ ಕಡೆ ಬಂದದು ಏನಪ್ಪ.
ಹಾ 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 ಹಾ.
ತಿಂಗಳ ನೂರ ಐವತ್ತು ರೂಪಾಯಿ ಬಾಡಿಗೆ, ಎರಡ್ನೂರು ರೂಪಾಯಿ ಬಿಸ್ಕೆಟ್ ಹೋಗಿತ್ತು, ಮುನ್ನೂರ ಐವತ್ತು ರೂಪಾಯಿ ಖರ್ಚಾಕಿತ್ತ.
ಹೋಗ್ಗ ನೀನು. ಹಾ
ಒಂದ್ ಒಂದ್ ಆರು ತಿಂಗಳಿಂದ ಮಾಸ್ತರ್ಗೆ ಹೇಳ್ದ ಕೇಳ್ದ ಬಿಟ್ಟು ಹೋದವ.
ಹಾ.
ಮತ್ತೆ ಇವತ್ತುವರೆಗೆ ಯಾವನು ಬಂದಿಲ್ಲ ಮನೆಗೆ.
ಮಾಸ್ತರ, ನಿಮ್ಮನ್ ಕೇಳಲಾರ್ದ ಹೋಗಿ ನಾ ಬಾಡಿಗೆ ಹಿಡ್ದಿದ್ರ ನಮ್ಮ ಬಾಳೆ ಹೆಂಗ್ರಪ್ಪ ಹಂಗಾರ?
ರಂಗಪ್ಪ, ಇನ್ನೊಂದು ಆಶ್ಚರ್ಯ ವಿಷಯ ಕೇಳಿಲೆ.
ಹ್ಮ್
ಈ ಗುಂಡಪ್ಪ ಮಾಸ್ತರ್ಗೂ ಬೇಕು ತಂಗಿದ್ಲ, ಲಗ್ನ ಆಗಿದ್ದಿಲ್ಲ.
ಹ್ಮ್ ಹ್ಮ್.
ಪಕ್ಕದಾಗ ಒಬ್ಬ ಪ್ರೀತಿ ಮಾಡಿದ್ಲ.
ಅಬ್ಬ ಹಾ.
ಪ್ರೀತಿ ಮಾಡಿ ಬಸರಾಗಿದ್ಲ. ಆಕೆ ಗಂಟು ಬಿದ್ದಿದ್ಲ ನನಗೆ, ಅವನ್ನ ಲಗ್ನ ಮಾಡ್ಕೊಂತೀನಿ ಮಾಡ್ರಿ ಮಾಡ್ರಿ ಅಂತ. ಇವಳು ಲಗ್ನ ಮಾಡ್ಲಿಲ್ಲ.
ಹಾ.
ಅವನು ಹೊಡೆದು ಪಡೆದು ಊರು ಬಿಡಿಸ್ಬಿಟ್ರು. ಆಕೆ ಏನ್ ಮಾಡಿದ್ಲು, ಆ ಮನ್ಯಾಗ ಊರ್ಲ್ ಹಾಕೊಂಡು ಸತ್ತು ಬಿಟ್ಲು.
ಅಯ್ಯಯ್ಯೋ ಹಾ.
ಆಕೆ ದೆವ್ವ ಆಗ್ಬಿಟ್ಟಾಳ.
ಅಯ್ಯಯ್ಯಪ್ಪ ಹಾ.
ಯಾವಾಗ ರಾಮಾಶಿಗೊಮ್ಮೆ ಹುಣ್ಣಿಗೊಮ್ಮೆ ಮೈ ಮೇಲೆ ಬಂದಂಗಾಗಿ ಬಾ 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 ಅಂತಾಳಂತ.
ಹ್ಮ್
ಮತ್ತು ಮನ್ಯಾಗ ಅವಾಗ ಇವಾಗ ಶುಕ್ರವಾರ ಮಂಗಳವಾರ ಒಂದ್ ನಮೂನಿ ಗೆಜ್ಜೆ ಸಪ್ಪಳ ಓಡಾಡ್ದಂಗ ಆಕತ್ತಂತ.
ಹ್ಮ್ ಹ್ಮ್ ಹ್ಮ್.
ಹಂಗಂತ ಓಣ್ಯಾಗಿನ ಮಂದಿ ಹೇಳ್ತಿದ್ದ ನನಗೆ. ಇಂಥ ಪರಿಸ್ಥಿತಿ ಒಳಗ ಯಾವ ಮಗ ಆ ಮನಿ ಬಾಡಿಗೆ ಹೋಗ್ಕನಪ್ಪ, ಹೌದಲ್ಲ?
ಏ ಖರೆ ಐತ್ ಬಿಡ್ರಿ. ಇಂಥ ಅದ್ರೊಳಗ ಗುಂಡಪ್ಪ ಮಾಸ್ತರ್ ಅದಕ್ಕ ನಾ ಅಂದಿರ್ಬೇಕ್ರಿ ಅವ್ರು.
ಏನಪ್ಪ,
ಹೌದನ್ರಿ ಹಂಗಾರ?
ಹಿಂಗೈತ್ ನೋಡು. ಅವ ಏನ ಗುಂಡಪ್ಪ ಮಾಸ್ತರ್ ಜಾಣೆ ಅಲ್ವೋ ಮಾರಾಯ.
ಏ ಅದಕ್ಕ ಅಂತನ್ರಿ ನಾನು, ನೀ ನಮ್ಮ ಮನುಷ್ಯ ದೀಪ, ಅಡ್ವಾನ್ಸ್ ಕೊಡೋದು ಬೇಡ, ಬರೇ ಮೂರ್ ಸಾವಿರ ರೂಪಾಯಿ ಬಾಡಿಗೆ ಕೊಡು, ಮೊದ್ಲು ಮನಿ ನೋಡ್ಕೊಂಬ, ಇಷ್ಟೆಲ್ಲ ಹೇಳಿ ಕಳ್ಸಿದ್ರು ನೋಡ್ರಿ.
ಹ ಹ ಬಪ್ಪರೆ. ಹ ಹ ಬ್ಯಾಡು, ಮನೆಗೆ ಹೋಗ್ಬೇಡ. ಮತ್ತೆ ಯಾವ ನೋಡಿ ನಾ ಇದ್ ಹೇಳ್ತೀನಂತ.
ಹಂಗಾರ ನೀವು ಆ ಮನಿ ಬಗ್ಗೆ ಹೇಳಿ ಭಾಳ ಪುಣ್ಯ ಕಟ್ಕೊಂಡ್ರಪ್ಪ ನೀವು. ನಾನು ಮೊದ್ಲು ಹೋಗಿ ಗುಂಡಪ್ಪ ಮಾಸ್ತರ್ಗ ಅವ್ರ ಮನಿ ಕೀಲಿ ಕೊಟ್ಟು ಬಂದ್ಬಿಡ್ತೇನೆ ನಾನು.
ಹಿಂಗಾಗಿ ಯಾರು ಹೋಗಿಲ್ವಾ ಆ ಮನೆಗೆ?
ಏ ಹೋಗ್ರಿ, ಇನ್ನ ನಾವು ಹೋಗಿ ಹೆಂಡತಿ ಮಕ್ಕಳು ಎಲ್ಲಾರು ಕಟ್ಕೊಂಡು ಹೋಗಿ ಹಿಂದ ನಾ ಹೆಣ ಆಗ್ಬೇಕಾಯ್ತೈತಿ. ನಾವು ಹೋಗಿ ಕೀಲಿ ಕೊಟ್ಟು ಬರ್ತೇನ್ರಿ ಬರ್ತೇನ್ರಿ ಮಾಸ್ತರ್, ಬರ್ತೇನ್ರಿಪ್ಪ.
ಆಯ್ತು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?